ಧ್ರುವ ಟಿವಿಯ ಸಮಸ್ತ ವೀಕ್ಷಕರಿಗೆಲ್ಲ ಹೊಸ ವರ್ಷದ ಶುಭಾಶಯಗಳು. ಎರಡ್ ಸಾವಿರದ ಹದಿನೆಂಟು ಮುಗಿದು ಹೊಸ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕಾಲಿಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಹೊಸ ಅಧ್ಯಾಯದೊಂದಿಗೆ ಹೊಸ ವರ್ಷ ಆರಂಭಿಸಿ ನಿಮ್ಮ ಬದುಕಿನ ಗುರಿಯನ್ನ ಸಾಧಿಸಿ ಹೊಸ ವರ್ಷದ ಹೊಸ ದಿನ ಹೊಸ ಆಸೆಗಳನ್ನ ಹೊಸದುಕೊಳ್ಳಲಿ, ಮತ್ತೆ ಮತ್ತೆ ಅವು ನನಸಾಗುತ್ತಿರಲಿ. ಈ ಹೊಸ ವರ್ಷ ಎಲ್ಲರಿಗೂ ನವೋಲ್ಲಾಸ ನವಚೇತನ ತರಲಿ. ಈ ಹೊಸ ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಸಿಹಿ ವರ್ಷ ಆಗಲಿ ಎಂದು ಹಾರೈಸುತ್ತಾ ಮತ್ತೊಮ್ಮೆ ವೀಕ್ಷಕರಿಗೆಲ್ಲ ಹೊಸ ವರ್ಷದ ಶುಭಾಶಯಗಳು. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಇಷ್ಟು ದಿನ ತೆರೆಯ ಹಿಂದೆ ತೆರೆಯ ಮುಂದೆ ಕೆಲಸ ಮಾಡುವ ಧ್ರುವ ಟಿವಿಯ ಸಿಬ್ಬಂದಿ ಮತ್ತು ಸಿಬ್ಬಂದಿ ವರ್ಗ ಹೊಸ ವರ್ಷದ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡ್ಕೊಂಬರೋಣ. ವೀಕ್ಷಕರೇ, ಇದು ನಮ್ಮ ಧ್ರುವ ಟಿವಿಯ ಎಡಿಟಿಂಗ್ ಮತ್ತೆ ಪಿ ಸಿ ಆರ್ ಸೆಕ್ಷನ್. ಒಳಗಡೆ ಹೇಗ್ ಕೆಲಸ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದು ನಡೀತಕ್ಕಂಥದ್ದು ಎಡಿಟಿಂಗ್ ಪ್ರೋಸೆಸ್. ಇಲ್ಲಿ ಪ್ರಮುಖ ಸುದ್ದಿ ಬಂದಂತಹ ಎಲ್ಲ ಎಡಿಟಿಂಗ್ ಮಾಡೋದಿಲ್ಲ. ಇದು ಸ್ಕ್ರಿಪ್ಟಿಂಗ್ ಪ್ರೋಸೆಸ್, ಇದು ಪಿ ಸಿ ಆರ್. ಇಲ್ಲಿ ಏನ್ ಎಡಿಟಿಂಗ್ ಆಗಿರುತ್ತಲ್ಲ ಅದ್ ಬಂದ್ಬಿಟ್ಟು ಔಟ್ಪುಟ್ ಬರುತ್ತೆ. ಔಟ್ಪುಟ್ ಬಂದ್ಮೇಲೆ ಬನ್ನಿ ವೀಕ್ಷಕರೇ, ಹಾಗಾದ್ರೆ ನಮ್ಮ ಎಡಿಟರ್ ಆದಂತಹ ಶ್ರೀಕಾಂತ್ ಅವರು ಎರಡ್ ಸಾವಿರದ ಹದಿನೆಂಟರ ಅನುಭವ ಹೇಗಿತ್ತು ಅಂತ ತಿಳ್ಕೊಂಬರೋಣ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಅದೆಷ್ಟೋ ಸಿಹಿ ಕಹಿ ನೆನಪುಗಳು ಹಾದೋಗಿರ್ತವ. ಆ ಕಹಿಗಳನ್ನೆಲ್ಲ ನೆನಪಿಸ್ಕೊಂತ ಈ ವರ್ಷನ ಕಹಿಯಾಗಿ ಕಳೆಯೋದ್ರಕ್ಕಿಂತ ಈ ಎರಡ್ ಸಾವಿರದ ಹತ್ತೊಂಬತ್ತನ ಖುಷಿ ಖುಷಿಯಾಗಿ ಕಳೆಯೋಣ. ನೀವು ನಡೆಯುವ ಪ್ರತಿಯೊಂದು ಹೆಜ್ಜೆಯು ಯಶಸ್ಸಿನ ಪಥವಾಗ್ಲಿ. Wish you happy new year.
ಬನ್ನಿ ವೀಕ್ಷಕರೇ, ಸ್ಕ್ರಿಪ್ಟ್ ರೈಟರ್ ಆದಂತಹ ವಿಜಯ್ ಅವರು ಏನಂತಾರೆ ಅಂತ ಕೇಳ್ಕೊಂಬರೋಣ.
ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಎಷ್ಟೋ ಸಲ ನಕ್ಕಿದ್ದೀನಿ, ಎಷ್ಟೋ ಎಷ್ಟೋ ಜನರ ನಗ್ಸಿದ್ದೀನಿ, ಎಷ್ಟೋ ಸಲ ಗಂಟೆ ಗಂಟೆ ಕೂತು ಒಬ್ಬನೇ ಅತ್ತಿದ್ದೀನಿ, ಎಷ್ಟೋ ಸಲ ಒಂಟಿ ಪ್ರಯಾಣ ಅನ್ನೋ ಭಯ, ಜೊತೆಗೆ ಒಂಟಿ ಅನ್ನೋ ಧೈರ್ಯ. ಒಟ್ಟಿನಲ್ಲಿ ಎರಡ್ ಸಾವಿರದ ಹದಿನೆಂಟು ನನ್ನ ಜೀವನದಲ್ಲಿ ಒಂದು ಪಾಠ ಆಯಿತು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಬಗ್ಗೆ ಹೇಳ್ಬೇಕಂದ್ರೆ, ಬದಲಾಗ್ತಾ ಇರೋದು ಕ್ಯಾಲೆಂಡರ್ ಮಾತ್ರ, ಜೀವನ ಅಲ್ಲ. ಅದೇ ಗುರಿ, ಅದೇ ಛಲ, ಅದೇ ತಪಸ್ಸು ಇಟ್ಕೊಂಡು ಮುಂದೆ ಹೋಗ್ತೀನಿ ಅಂತ ಎರಡ್ ಸಾವಿರದ ಹತ್ತೊಂಬತ್ತು ಇದು ನನ್ನ resolution. Wish you happy new year.
News ಆಂಕರ್ ಮತ್ತೆ ಪಿ ಸಿ ಆರ್ ನ ಮೇಂಟೈನ್ ಮಾಡುವಂತಹ ಉಷಾ ಹರೀಶ್ ಅವರು ಏನ್ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ.
ಎಲ್ಲರಿಗೂ wish you happy new year.
ಬನ್ನಿ ವೀಕ್ಷಕರೇ, ಇವಾಗ ಸ್ಟುಡಿಯೋಗೆ ಹೋಗೋಣ. ಇದು ನಮ್ಮ ಸ್ಟುಡಿಯೋ. ಇಲ್ಲಿ ನಡೆಯುವಂತಹ ಪ್ರಮುಖ ಸುದ್ದಿಗಳೆಲ್ಲ ಇಲ್ಲೇ ಶೂಟ್ ಆಗೋದು. ಸರ್, ಎರಡ್ ಸಾವಿರದ ಹದಿನೆಂಟರ ಅನುಭವ ಹೇಗಿತ್ತು?
ಎರಡು ಸಾವಿರದ ಹದಿನೆಂಟರಲ್ಲಿ ಎಲ್ಲ ಚೆನ್ನಾಗಿತ್ತು, ಸಂತೋಷವಾಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಳ್ಳೊಳ್ಳೆ ಪ್ರಯತ್ನಗಳನ್ನು ನಮ್ಮ ಚಾನಲ್ ವತಿಯಿಂದ ಮಾಡ್ತೀವಿ. ನಮ್ಮ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಏನೇ ಕಹಿ ಘಟನೆಗಳನ್ನು ನಡೆದಿದ್ರು ಎಲ್ಲದನ್ನು ಮರೆತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋಣ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Wish you happy new year.
ಬನ್ನಿ ವೀಕ್ಷಕರೇ, ಹಾಗಾದ್ರೆ ನಮ್ಮ ನ್ಯೂಸ್ ಆಂಕರ್ ಆದಂತಹ ಸಹನಾ ಅವರು ನಮ್ಮ ಜೊತೆಗಿದ್ದಾರೆ. ಎರಡ್ ಸಾವಿರದ ಹದಿನೆಂಟರ ಅನಿಸಿಕೆಗಳನ್ನ ಹೇಳ್ತಾರೆ, ಕೇಳ್ಕೊಂಬರೋಣ.
ಎರಡು ಸಾವಿರದ ಹದಿನೆಂಟು ಅಂದರೆ ನನ್ನ ಜೀವನದಲ್ಲಿ ತುಂಬ ಮುಖ್ಯವಾದಂಥ ದಿನ. ಏಕೆಂದರೆ ನಾನು ಮೀಡಿಯಾದಲ್ಲಿ ವರ್ಕ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಅದು ನೆರವೇರ್ತಕ್ಕಂತಹ ದಿನ, ಆ ವರ್ಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ತುಂಬ ಸಕ್ಸಸ್ ಆಯಿತು. ಆ ಲ- ಆ ಇಯರ್ನ ಯಾವತ್ತೂ ಮರೆಯೋಕ್ಕೆ ಇಷ್ಟಪಡೋದಿಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎರಡು ಸಾವಿರದ ಹತ್ತೊಂಬತ್ತರ ಬಗ್ಗೆ ಇನ್ನೂ ಗೊತ್ತಿಲ್ಲ, ಮುಂದೆ ಆಗುವಂತಹದ್ದು ಘಟನೆ ಇನ್ನೂ ಗೊತ್ತಾಗ್ ಗೊತ್ತಿಲ್ಲ. ಎಲ್ರಿಗೂ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ, ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಸಿಬ್ಬಂದಿ ವರ್ಗ. ಈಗ ನಮ್ಮ ಎಂ ಡಿ ಆದಂತಹ ಸುರೇಶ್ ಸತ್ಗಿ ಅವರ ಚೇಂಬರ್ಗೆ ಹೋಗೋಣ. ಸರ್, ಎರಡ್ ಸಾವಿರದ ಹದಿನೆಂಟರ ಅನುಭವ ಹೇಗಿತ್ತು?
ಎರಡು ಸಾವಿರದ ಹದಿನೆಂಟು ಜನವರಿ ಇಪ್ಪತ್ತಾರನೇ ತಾರೀಕು ಧ್ರುವ ಟಿವಿಯನ್ನು ಸ್ಥಾಪನೆ ಮಾಡಿದ್ವಿ. ಇದರದ್ದು ಹೇಳಬೇಕು ಅಂದರೆ ಎರಡು ಸಾವಿರದ ಹದಿನೆಂಟು ಸಿಹಿ ಸುದ್ದಿ. ಇದರಲ್ಲಿ ಕಹಿ ಸುದ್ದಿನೂ ಭಾಳ ಇದ್ದಾವೆ, ಸಿಹಿ ಸುದ್ದಿನೂ ಇದ್ದಾವೆ. ಅದನ್ನು ಸಮಾನ ರೀತಿಯಲ್ಲಿ ನಾವು ಕಳ್ಕೊತ ಬಂದಿದ್ದೀವಿ. ಈ ವೇದಿಕೆಯನ್ನು ಧ್ರುವ ಟಿವಿಯನ್ನು ಓಪನ್ ಮಾಡಿರುವ ಉದ್ದೇಶ ನಮ್ಮಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಆಗಲಿ, ಮತ್ತು ನಮ್ಮಲ್ಲಿ ಆದಷ್ಟು ಪ್ರತಿಯೊಂದು ಭ್ರಷ್ಟಾಚಾರ ಆಗಲಿ, ಗ್ರಾಮೀಣ ಪ್ರದೇಶದಲ್ಲಿಂದ ಪ್ರತಿಭಾವಂತ ಮಕ್ಕಳಿಗೆ ಆಗಲಿ ಪ್ರತಿಭೆಯನ್ನು ನಾವು ಹೊರಹೊಮ್ಮಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಕಾನ್ಸೆಪ್ಟ್ ಇಟ್ಕೊಂಡು ಈ ಟಿ ವಿಯನ್ನು ಓಪನ್ ಮಾಡಿದ್ದೀವಿ ಅಂತ ಹೇಳಿ ಇಚ್ಛೆ ಪಡಿಸ್ತಾ ಇದ್ದೀನಿ.
ಸರ್, ಎರಡ್ ಸಾವಿರದ ಹತ್ತೊಂಬತ್ತು ಹೊಸ ವರ್ಷ ಬಂತು, ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಹೊಸ ವರ್ಷ, ಹೊಸ ಬೆಳಕು, ಹೊಸ ಉಲ್ಲಾಸ, ಹೊಸ ಹುಮ್ಮಸ್ಸು, ಹೊಸ ನೆನಪು ನಿಮ್ಮ ಜೀವನದಲ್ಲಿ ಜೊತೆಗೆ ಸಂತೋಷ, ಯಶಸ್ಸು ಮತ್ತು ಸಮೃದ್ಧಿಯನ್ನು ಈ ವರ್ಷ ತರಲಿ ಎಂದು ಧ್ರುವ ಟಿವಿಯ ವೀಕ್ಷಕರೆಲ್ಲರಿಗೂ, ಸಮಸ್ತ ಧ್ರುವ ಟಿವಿ ವೀಕ್ಷಕರಿಗೂ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಸಾವಿರ ಸಂತೋಷಗಳನ್ನ ತರಲಿ, ನಿಮ್ಮ ಜೀವನದಲ್ಲಿ ಆದ ಎಲ್ಲ ದುಃಖಗಳನ್ನು ದೂರ ಮಾಡಲಿ. ಮತ್ತೊಮ್ಮೆ ವೀಕ್ಷಕರಿಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.